Web series?
Firstly, I've been involved with PRK Productions from day one. So it was both our vision, and I'm just continuing with that.
Okay, but individually, what is your this one about web series? Because ಇವತ್ತೆಲ್ಲ ನಾವು ಒಂದು ಸೈಡ್ ಯಾವಾಗಲೂ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಇರಬೇಕು, ಜನನ ಥಿಯೇಟ್ರಿಗೆ ಕರ್ಕೊಂಬರ್ಬೇಕು ಅಂತ ನಾವೇ ಹೇಳ್ತೀವಿ. ಒಂದು ಕಡೆ ನಾವು OTTಲಿ ಬರ್ತಾ ಇದೆ ನೋಡಿ ಅಂತೀವಿ. How do you balance this both? If you have to.
ನಮಗೂ ಇದು it's a new experience, and to collaborate was good. And I think web series is the next ಇದು ಅಲ್ಲ. I think we all, after movies, we all look forward to watching web series. And the story, ಕತೆ ತುಂಬ ಚೆನ್ನಾಗಿತ್ತು.
ಹಾಂ. Do you find treasure in OTTs?
Sorry?
The treasure hunt ಬಗ್ಗೆ ಅಲ್ವಾ Maarigallu, ಅದಕ್ಕೆ do you find treasure in OTTs?
Yes. Yeah, and that's my favorite genre, so that was also one of the reasons why I agreed to.
ಅಲ್ಲ, ಟ್ರೆಷರ್ ಇರ್ತಾ OTTಲಿ future?
100%. Yeah.
Okay. Rangayana Raghu sir, ಪರವಾಗಿಲ್ಲ ನಮ್ಮ
ಕೇಳಿ ಅಕ್ಕ, ಕೇಳಿ.
ಅಕ್ಕ ಅಂದರೆ ಸರ್, ನನಗೆ ನೀವೆಲ್ಲ ಮಾತಾಡ್ತಾ ಇರ್ಬೇಕಾರೆ ನನಗೆಲ್ಲೋ ಫಿಲಮ್ ಬಗ್ಗೆನೇ ಮಾತಾಡ್ದಂಗಿತ್ತು.
ಇದು
ಸೊ ಒಂಥರ ಮೂವಿ ಎಕ್ಸ್ಪೀರಿಯನ್ಸ್, ನೀವು ಯಾವ ಸ್ಟೇಜಲ್ಲಿದ್ದರೆ, ವೆದರ್ it is theatre ಆಗಲಿ ಅಥವಾ ಸ್ಕ್ರೀನ್, ದೊಡ್ಡ ಸ್ಕ್ರೀನಲ್ಲಾಗಲಿ ಅಥವಾ OTTಲಾಗಲಿ, ನಿಮಗೂ ಇದು ಹೊಸ ಎಕ್ಸ್ಪೀರಿಯನ್ಸು. ಬಟ್ ಒಂಥರ ಮೂವಿ ಥರನೇ ನೀವು ಅದೇ ಇದು ಕೊಟ್ಟೆ. ಬಟ್ ನಿಮಗೆ ಆ್ಯಕ್ಟರಾಗಿ ಏನಾದರೂ ಲಿಮಿಟೇಷನ್ಸ್ ಇತ್ತಾ? ನಿಮಗೆ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವ್ರಿಗೆ ಆ್ಯಕ್ಟರ್ಸ್ ಆಗಿ ನಿಮ್ಗೆ ಲಿಮಿಟೇಷನ್ಸ್ ಕಾಣಿಸ್ತಾ ಇದು?
ಒಂದು ZEE5ದವ್ರದ್ದೊಂದು ಪ್ರೆಷರ್ ಅಷ್ಟೇ, ಕುಕ್ಕರು ಅದೊಂದೇ. ಈ ಪಾತ್ರ ಒಳಗೆ ಈ 6ನೇ ತಾರೀಕು ಅವ್ರು ಹೇಳಿದ್ರು ಸತ್ಯ ಅದು. 6ನೇ ತಾರೀಕು ಮುಗಿಸಿ ನಾವೆಲ್ಲ ಬೇರೆ ಬೇರೆ ಯಾವುದೋ ಲೋಕದಲ್ಲಿದ್ದೀವಿ. ಆ ಡಬ್ಬಿಂಗ್ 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 ಅಂತವ್ರು. ಅಯ್ಯೋ ನಿಮ್ಮ ಮನೇನ ಜೋಳ ಬೆಳೆ ಇನ್ನೂ ಒಳಗೆ ಹೇಳ್ದಿಲ್ಲ ಪಾತ್ರ ತಿರುಗಿ ಏನು ಬರ್ಬೇಕಲ್ಲಪ್ಪ ಅಂತ ನಾವಂದ್ವಿ. ಇಲ್ಲ ಇಲ್ಲ ಅಂದ್ರೆ ಆಮೇಲಿಂದ ಅವ್ರದ್ದು ನವಂಬರ್ ಕಾನ್ಸೆಪ್ಟ್ ಚೆನ್ನಾಗಿದೆ, ನಾವು ಪ್ರತಿ ನವಂಬರ್ಗೆ ಒಂದು ಕನ್ನಡ ವೆಬ್ ಸೀರೀಸ್ ಅದೊಂದು ಬರಬೇಕು, ನಮ್ಮ ಕತೆ ಬರಬೇಕು ಅಂದ್ಕೊಂಡಿದ್ದೀವಿ ಅಂತಂದರು. ಆಮೇಲೆ PRK ದೊಡ್ಡದಾಗಿ ಕಾಣಿಸುತ್ತಲ್ಲ ಅಲ್ಲಿ ಅಂದ್ಬಿಟ್ಟು ಸರಿ ಬಂದ್ಬಿಟ್ಟು ಅದೊಂದು ಇದು ಅನಿಸ್ತು. ಇನ್ನು ಮೇಕಿಂಗ್ ವೈಸು ಶೂಟಿಂಗ್ ವೈಸು ಏನಿಲ್ಲ ಪಾಪ, SK Rao ಅವ್ರನ್ನ ಸುಮ್ಮನೆ ನೋಡ್ಬೇಕಷ್ಟೇ ನಮಗೆ ಪಾಪ ಅಷ್ಟೇ. ಅವ್ರನ್ನ ಅಷ್ಟೇ.
ಆ ಗ್ರ್ಯಾಂಡ್ಯೂರ್ ಅಂತ 20 ಸತಿ ಹೇಳ್ತೀವಲ್ಲ ನಾವು, OTTಲಿ ಅಂತ ನೋಡಿದಾಗ ಆ ಗ್ರ್ಯಾಂಡ್ಯೂರು ಥಿಯೇಟ್ರಲ್ಲಿ ಕೊಡೋದು OTTಲಿ ಕೊಡೋಕ್ಕಾಗತ್ತಾ ಅಂತ ನಿಮ್ಗೆ ಅನ್ಸುತ್ತಾ?
ಇಲ್ಲ, ಅದು ಈ ಅದೊಂದು ರೂಢಿ ಆಗ್ಬಿಟ್ಟಿದೆಯಲ್ಲ ಅದು ಅಲ್ವಾ, ಕುತ್ಕೊಂಡು ಆನ್ ಆಫ್ ಮಾಡ್ಕೊಂಡು ಮಾಡಿ ನೋಡೋದು ಬೇಡದು, ಮುಂದಕ್ಕೆ ಹೋಗೋದು ಚೆನ್ನಾಗಿ ರೂಢಿ ಆಗ್ಬಿಟ್ಟಿದಾರಲ್ಲ ಅದು. ಕೆಲವರೆಲ್ಲ ಫ್ರೀ ಕೊಟ್ಬಿಟ್ರು ಅದಕ್ಕೆ, ಅದಕ್ಕೊಂಥರ ರೂಢಿ ಆಗಿದ್ದಾರೆ. ಹಂಗಾಗಿ ಇದಕ್ಕೊಂಥರ ರೂಢಿ ಆಗಿದ್ದಾರೆ. ಅಂದರೆ ನಿಮ್ಗೆ OTTಲಿ ನೋಡೋದು. ಈ ವೆಬ್ ಸೀರೀಸು ಒಂದು ರೀತಿಲಿ ಓವರ್ಟೇಕ್ ಮಾಡ್ತಲ್ವ ಇನ್ ಡೀಟೇಲ್ಗೆ ನಾನು ಹೇಳ್ತಿರೋದು. ಇವಾಗ ನಿಮಗೆ ಕಂಟೆಂಟ್ ಅಂತ ಬಂದಾಗ ಕಮರ್ಷಿಯಲ್ ಸಿನಿಮಾ, ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಬೇರೆ ಇರ್ತಾವಲ್ಲ, ಅದಕ್ಕೊಂದು ಫಾರ್ಮುಲಾಗಳಿರ್ತವೆ, ಸಾಂಗು ಇದ್ದು ಬಿಲ್ಡಪ್ಸ್ ಅದು ಇದು. ಅದಲ್ಲದೆ ಇಂಟೆನ್ಸಿವ್ ಆಗಿ ಒಂದು ಕ್ಯಾರೆಕ್ಟರ್ನ ಮಾಡ್ಬೇಕಾದ್ರೆ ಎಲ್ಲ ಒಂದು ಸಣ್ಣದಾಗಿ ಒಂದು ನಾಟಕದ ಫೀಲ್ ಅಂತ ಅನ್ಸುತ್ತೆ ನಮಗೆ, ನಮ್ಮ ನಮ್ಮ ಪಾತ್ರಗಳು ಅಂದರೆ ಅದಕ್ಕೊಂದೇನೋ ಒಂದು ಇದು ಮಾಡ್ಕೊಂಡಿರ್ತಾರೆ. ಆ ದೃಷ್ಟಿಯಿಂದ ನನಗೆ ಹೌದಲ್ವಾ, ಇದು ಗೊತ್ತಿಲ್ಲ ಈ
ನಿಮಗೂ ಒಂದು ಹೊಸ ಎಕ್ಸ್ಪೀರಿಯನ್ಸ್.
ಹಾಂ, ಹೌದಲ್ಲ. ನನ್ಗೆ ಒಂದು ನಾಟಕ ಆದಮೇಲೆ ನನಗೆ ನಾಟಕದಲ್ಲಿ ನಾಟಕದ ಪಾತ್ರಗಳು ಬರೀ ಪಾತ್ರ ಅಷ್ಟೇ ಅದು.
ಹೌದು.
ಇದನ್ನು ಎಲ್ಲವನ್ನೂ ಎಲ್ಲ ಪಾತ್ರಗಳು ಬರೀ ಪಾತ್ರಗಳಷ್ಟೇ. ಇಲ್ಲಿ ಯಾರೋ ಒಬ್ಬ ಹೀರೋ ಅಂತಾಗಲಿ ಮತ್ತೇನೋ ಆಗಲಿ ಆ ಥರದ್ದು ಏನು ಇಲ್ಲದ ಮಾಡಿದಾಗ ಅದಲ್ಲೇ ಒಂದು ತುಂಬ ಖುಷಿ ವಿಚಾರ ಅಂತ ಅನಿಸ್ತು ನನಗೆ.
ಓಕೆ, ಇನ್ನೆರಡು ಕ್ವೆಶನ್ ಇದೆ. ಪ್ರದೀಪ್ ಅವರೇ, ಝಿ ಸ್ಟಿಲ್ ಅಂದರೆ ನಾವೆಲ್ಲೋ ತುಂಬ ಕನ್ನಡ ವೆಬ್ ಸೀರೀಸ್ ಅಂತ ಬಂದಾಗ ನಾವಂದರೆ ಪರ್ಟಿಕ್ಯುಲರಾಗಿ OTTಗೆ ಅಂತ ಇತ್ತ?
ಇಲ್ಲ, ಇದು ಪರ್ಟಿಕ್ಯುಲರ್ಲಿ OTTಗೆ ಅಂತಲೇ ಮಾಡಿದ್ದು. ಕತೆ ಹುಟ್ಟುವಿಕೆ ಅದೇ ಬಾಲ್ಯದ ಕತೆಗಳನ್ನು ಆರಿಸ್ಕೊಂಡು ಮಾಡಿದ್ರಿಂದ ಅದು ಆಲ್ರೆಡಿ ಇತ್ತು, ಯೋಚನೆ ಇತ್ತು. ಪ್ರದೀಪ್ ಸರ್ ಒಂದು 5 ಇಯರ್ಸಿಂದ ಟ್ರಾವೆಲಲ್ಲೇ ಇದ್ವಿ. ಮಾಡೋಣ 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 ಅಂತ ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ದೆ. ಪ್ರದೀಪ್ ಅವರಿಂದ ಅದು ಸಹಕಾರಗೊಳ್ತು. ಸೊ ಅಲ್ಲಿಂದ ಹುಟ್ಟಿದ್ದು, ಯಾವುದೇ ಇನ್ಸ್ಪಿರೇಷನ್ಸ್ ಅಲ್ಲ, ಅಂದರೆ ರಿಯಲಿಸ್ಟಿಕ್ ನಾನು ನೋಡಿದಂಥ ವಿಷಯವನ್ನೇ ಸಿನಿಮಾವನ್ನು ಮಾಡಿ ಅಷ್ಟೇ.
Because ಇದು 7 ಲ್ಯಾಂಗ್ವೇಜಸಲ್ಲಿ ಬರ್ತಾ ಇದೆ ಅಂತ, ಇದು what is the reason like to bring it in 7 languages?
ಒಂದು ನೀವು ಆ ಸಿನಿಮಾ ರೆಫರೆನ್ಸ್ ಹೇಳಿದ್ರಿ, ಬಟ್ ಪ್ರತಿ ಊರಿನಲ್ಲೂ ಕೂಡ ಒಂದು ಕಲ್ಚರ್ ಇದೆ. ಪ್ರತಿ ಊರಿನಲ್ಲೂ ಕೂಡ ಒಂದು ನಾವು ಫಾಲೋ ಅಂತ ಮಾಡುವಂಥ ಒಂದು ಕೆಲವು ದೇವರು, ನಮ್ಮ ಪದ್ಧತಿಗಳು ಪ್ರತಿ ಊರಿನಲ್ಲೂ ಕೂಡ ಇದೆ. ಇದು ಆ ಭಾಗದಿಂದ ಬಂದಿರೋರಾಗಿರೋದ್ರಿಂದ ಮೊದಲನೇ ಬಾರಿಗೆ ಅವ್ರು ಒಂದು ಕತೆ ಹೇಳ್ಬೇಕಾದ್ರೆ ಬೇಡರ ವೇಷ ಅಂತ ಹೇಳಿದ್ರು. ವಾಪಸ್ ಹೋಗಿ ಗೂಗಲಲ್ಲಿ ಈ ಫೋಟೋ ನೋಡಿದಾಗ how come ಇದ್ರ ಬಗ್ಗೆ ಯಾರು ಮಾತಾಡಿಲ್ವಲ್ಲ ಅಂತ ಅನ್ನಿಸ್ತು. ಅಂಡ್ ಕತೆ ಒಳಗಡೆ ಅದನ್ನ ತುಂಬಾ ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ. ಅಂದ್ರೆ ಬೇಡರ ವೇಷ ಏನು, ಯಾಕೆ, ಹೆಂಗ್ ಶುರು ಆಯ್ತು, ಇವತ್ತಿಗೆ ಏನಾಗಿದೆ, ಎಲ್ಲ ವಿಷಯಗಳು ಕೂಡ ಇದರಲ್ಲಿದೆ. ಸೊ ಜೊತೆಗೆ ಅಲ್ಲಿನ ಕದಂಬರ ಇತಿಹಾಸ, ಇದನ್ನೆಲ್ಲ ಒಟ್ಟಿಗೆ ತಂದ.